ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಅಬರ್ಬರಿಗೆ ಬಂದಿದ್ದೀವಿ. ಕಾಳು ನೆನೆ ಕಾಳು ಚಿಲಿಸ್ತೀನಿ, ಸಾವಿಗೆ ಮಾಡ್ತಾಳಂತೆ. ಕಾಳು ಚಿಲಿಸ್ಕೊಡಂಟಿ ಅಂತ ಚಿಲಿಸ್ಕೊಡ್ತಾ ಇದ್ದೀನಿ. ಬಟ್ಟೆ ಒಗಿತಾಳೆ ಅವಳಿನ್ನು. ಯಾವಾಗ ಸಾಂಬಾರು ಮಾಡಿ ಸಾವಿಗೆ ಮಾಡೋದು ಗೊತ್ತಿಲ್ಲ ಫ್ರೆಂಡ್. ನಾವಿನ್ನು ಊಟ ಮಾಡಿ ಯಾವಾಗ ಊರಿಗೆ ಹೋಗೋದು ಅಂತ ಗೊತ್ತಿಲ್ಲ. ಸಾವಿಗೆ ಮಾಡಿದರೆ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಲ್ಲೂ ಕಾಳವೆಲ್ಲ.
ಅವತ್ತು ಊಟ ಕೊಟ್ಟಕ್ಕೆ ಹಿಂಗಾಗೋದು ಕತೆ. ಯಶು, ಯಶಸ್ವಿನಿ, ಯಾಕೆ ಬಿ ಎಮ್ ಸಿ ಇಷ್ಟಕ್ಕೆ ನಿಲ್ಸಾಕಿದ್ದೀರಲ್ಲ?
ಅಯ್ಯೋ, ಬಂದಿಲ್ಲ.
ಏಕೆ?
ನಾಳೆ ಬರ್ತೀನಿ, ಇವತ್ತು ಬರ್ತೀನಿ, ಇವತ್ತು ಬರ್ತೀನಿ.
ಅದೇನೋ ಕತೆ ಹೇಳ್ತಿದ್ದಲ್ಲ, ಹೇಳು.
ಮೊನ್ನೆ ದಿವಸ ಹೀಗೆ ಹನ್ನೆರಡು ಗಂಟೆ ಆಗಿತ್ತಾ, ಹಂಗೆ ಹಾಸಿಗೆ ಮೇಲೆ ಮಲ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ನಿದ್ದೆ ಬಂತು.
ಮನೆಗಿದ್ದೆ ಹಾಸ್ಪಿಟ್ಲಿಂದ ಬಂದು?
ಆಚೆ ಕಡೆ ಮಾತಾಡ್ಕೊಂಡು ಕೂತಿದ್ದೆ ನಾನು, ರಂಗಮ್ಮ ಗೊತ್ತಾಯ್ತು.
ಹ್ಞೂ
ಅಯ್ಯೋ, ಹನ್ನೆರಡು ಗಂಟೆ ಅಲ್ವಾ, ಸಾರು ಚಿಕನ್ ಸಾರು, ಅನ್ನ ಮುದ್ದೆ ಮಾಡೋದು ಅಂತ ಮಲ್ಕೊಂಡೆ. ಹನ್ನೆರಡು ಗಂಟೆ ಆದರೂ ಎರಡು ಗಂಟೆ ಆದರೂ ಎಚ್ಚರಿಕೆ.
ಹ್ಞೂ ಏಕೆ?
ಮನಿಕೊಂಡಿದ್ದೀನಿ ಚೆನ್ನಾಗಿ, ಅನ್ನಕ್ಕೆ ಮನಿಕೊಂಡಿದ್ದೀನಿ. ಅನ್ನ ವಿಷಯ ಹೊಡೆದಿರೋದು ಗೊತ್ತಿಲ್ಲ.
ಹ್ಞೂ
ಹಂಗೆ ಮಲಗಿದ್ದೀನಿ. ಆಗ ಒಯ್ಯ ಕೈ ತಕೊಂಬರೋಣ ಮತ್ತೆ ನಾನು ತಡಿಯೋಣ ಮಾತಾಡಿರ್ತೀನಿ. ಹಾಂ, ಇಷ್ಟೊತ್ತಾಗೆ ಮಾಡ್ತಿದ್ದೆ ಬೇಸ್ತವಯ್ಯ ಅಂತ ಬೈದ.
ಹ್ಞೂ
ಅಯ್ಯೋ ತಡಿಯಪ್ಪ, ಬೇಸ್ತಾ ಇದ್ದೀನಿ ಈಗ ಎರಡು ನಿಮಿಷ ಅಂತ ಬೇಯಿಸಿ. ನಮ್ಮ ಮನೆಯವ್ರಿಗೆ ಎದ್ರಕೊಳ್ಳಲ್ಲ.
ನೀನು ಕೆಲ್ಸಕ್ಕೆ ಬಂದರೆ ಅಡುಗೆ ಮಾಡಿ ಮನೆಗೆ ತಾನೆ?
ಅಯ್ಯೋ, ಮರ್ತು ಮನಿಕಂಡು ಆಮೇಲೆ ಅಂಕಲ್ ಮರ್ತು ಬಿಟ್ಟಿದ್ದೆ. ಮನಿಕಂಡಿದ್ದು ಹಂಗೆ ನಿದ್ದೆ ಬಂದೈತೆ ಅಂತ ನನಗೆ.
ಹ್ಞೂ
ಒಂದು ಕೆಲಸ.
ನೀನು ಕೆಲ್ಸಕ್ಕೆ ಬಂದಾಗ ತಿಂಡಿ ಮಾಡಿ, ಬೇಗ ಅಡುಗೆ ಮಾಡಿ, ಮನೆ ಕಡೆಗಿದ್ರೆ ಊಟ ಗೀಟ ಕೊಟ್ಟು ಅವ್ರಿಗೆ ಮನೆ ಕತ್ತಾರ. ನೀನು ಕೆಲ್ಸಕ್ಕೆ ಬಂದವ್ರಿಗೆ ತಿಂಡಿನೂ ಕೊಡ್ದಂಗೆ ಊಟನೂ ಕೊಡ್ದಂಗೆ ಮನೆ ಕಂಡ್ರೆ ಅವ್ರೇನು ಉಣ್ತಾರೆ? ಕತೆ ಹೇಳ್ತಿದ್ದಲ್ಲ, ಹೇಳದ.
ಯಾಕಂತೀನಿ?
ಕೊರೋಣ ಕತೆ
ಅವತ್ತು.
ಇರಲಿ, ಹೇಳು.
ಅದೇ ನಾಲ್ಕೈದು ದಿವಸದ ಒಂದು ವಾರದ ಬಟ್ಟೆ ಇದ್ದಂಗೆ ಅವ, ಅದ್ರ ತುಂಬ ಬಟ್ಟೆಗಳು ಮಡ್ಕೊಂಡಿದ್ಯಾವ.
ವಾರ ಅಲ್ಲ ಕಣವ, ರಾಹುಲ್ ಡೈಲಿ ಸ್ಕೂಲ್ ಹೋಗಿದ್ದೆ. ಒಂದ್ ಬ್ಯಾಗು ಎರಡು ಬ್ಯಾಗು ಒದ್ದಾಡ್ತೀವಿ
ಡೈಲಿ ಒಗಿಬೇಕವ ನೀನು.
ಕಲ್ಲು ಅಲ್ಲಿ ಅವತ್ತ ಒಗೆನ ಅನ್ಕಂಡೆ ಬುಧವಾರ ಕಲ್ಲ ಎಲ್ಲ ಕಿತ್ತಾಕಿದ್ರು.
ಹ್ಞೂ
ಗುರುವಾರ ಒಗೆನ ಅನ್ಕಂಡೆ, ಕಲ್ಲು ಹಾಕ್ಲೇ ಇಲ್ಲ. ಇನ್ನೇನೆ ವಾರ ಶುಕ್ರವಾರ ತಂದು ವಾರ ಮಾಡೋದಾಯ್ತು.
ಹ್ಞೂ
ಅದಕ್ಕೆ ಇವತ್ತ ಕಲ್ಲು ಉಂಡಿಗೆ ಹಾಕಿದ್ರು.
ಹ್ಞೂ ನೋಡು, ಅವೇನು ಒಸಿ ಬಟ್ಟೆ ಒಸಿ ಬಟ್ಟೆ ಒಗ್ದಿದೀಯಾ?
ಒದ್ದಲ್ತೀನಿ ನಾನು.
ಹಾಂ, ನೋಡು ಎಷ್ಟು ಬಟ್ಟೆ ಒಗ್ದಿದೀಯ ನೋಡು. ಆದ್ರೆ ಅಲ್ಲಿಂದ ಅಲ್ಲಿಂದ ತಕ ಅವ ಬಟ್ಟೆ.
ಕೈಯಲ್ಲಿ ಒಗ್ದಂಗೆ ಬಟ್ಟೆ ವಾಷಿಂಗ್ ಮಿಷಿನಲ್ಲಿ ಆಗಲ್ಲ.
ವಾಷಿಂಗ್ ಮಿಷಿನಲ್ಲಿ ಅಷ್ಟು ಕ್ಲೀನ್ ಆಗಲ್ಲ.
ಕೈಯಲ್ಲಿ ನೋಡ್ತಿದ್ರೆ ನೊಣ ಕಾಣುತ್ತೆ ಬಟ್ಟೆ. ಆ ವಾಷಿಂಗ್ ಮಿಷಿನಲ್ಲಿ ಬೆಳ್ಳಗೆ ಕಾಣಲ್ಲ ಬಟ್ಟೆ.
ಹ್ಞೂ ಅವು ಬಿಳೇವೆಲ್ಲ ಕರ್ಗಲೆ, ಬನೀನಂತೂ ನೋಡಕ್ಕಾಗಲ್ಲ ಹೊಸ ಬನೀನ್ಗಳು.
ನೋಡಿ, ನಾಲ್ಕು ಬನಿ ಒಗ್ದಾಕಿದೀನಿ, ಅದು ಪಕ್ಕ ಬಂದೈತೆ ವಾಷಿಂಗ್ ಮಿಷಿನ್ ತರಬೇಕು.
ನಾವು ವಾಷಿಂಗ್ ಮಿಷಿನ್ ತರೋಣ ಅಂತೀನಿ, ಅದು ಬಟ್ಟೆಗಳೇ ಚೆಂದ.
ಇರ್ಬೇಕು ವಾಷಿಂಗ್ ಮಿಷಿನ್.
ಅದೇ ದಟ್ಟ ಪಟ್ಟ ಬೆಡ್ಶೀಟು ಅವು ಒಗಿಬೋದು.
ಅದೇ ರಗ್ಗು ಬೆಡ್ಶೀಟ್ ಒಗ್ಕೊಳಕ್ ಬಟ್ಟೆ ಅಂದ್ರೆ ಗಲೀಜಾಗಿರೋ ಒಗಿಯಕ್ಕಾಗಲ್ಲ. ಚೆನ್ನಾಗಿ ನೆನಾಕಿ ಒಗಿಬೇಕು.
ಮತ್ತೆ ನಿಮ್ಮ ನಲ್ವತ್ತು ಸಾವಿರದ ಕ್ಲೀನ್ ಆಗಲ್ಲ ಅಂತೀಯ. ಅವ್ರದ್ದು
ಕ್ಲೀನ್ ಆಯ್ತದೆ, ಕ್ಲೀನಾಗಿ ನೆನಾಕಿ.
ಅವರು ಬರೀ ಆರು ಸಾವಿರದ ವಾಷಿಂಗ್ ಮಿಷಿನ್ ತಂದವ್ರೆ, ಚೆನ್ನಾಗಿ ಹೋಗುತ್ತೆ ಅಂತಾರಲ್ಲೇ.
ಅಯ್ಯೋ, ಅವರವರ.
ನಿಮ್ಮ ತಮ್ಮ ಬಂದಿಲ್ವಾ? ಬೆಂಗ್ಳೂರಿಗೆ ಹೋಗಿ ನಾಲ್ಕು ದಿವಸ ಆತು. ಹಾಂ,
ಇವತ್ ನಮ್ ಬಿ ಎಂ ನಮ್ಮ ಡೈರಿನೇ ಇವತ್ತ. ಏ ನಮ್ ಡೈರಿ ಅಕ್ಕ ಬಕೆಟ್ ಎಲ್ಲ ಕೊಡವ. ಅಷ್ಟಕ್ಕೆಲ್ಲ ನೀರ್ ಕುಡ್ದ ನೀರ್ ಕುಡ್ದ ಇಲ್ಲ ಫಿಲ್ಟರ್ ಮಾಡ್ಕೊಂಡು ಕುಡಿತಿದ್ದ.
ಆಯ್ತು ಚಿನ್ನ, ನಂಗೊಂದು ಲೋಟ ತಂಬಗ ನೀರು.
ಇವ್ ಕಾಲ್ ಚಿಲ್ಸಲ್ಲ.
ಅಯ್ಯೋ, ಏನ್ ಮಾಡ್ತಾ ಇದೀನಿ ಐಶು, ಅವಾಗಿಂದ ನಾನು ಇಷ್ಟು ಒಂಥರ ಕಾಳು ಚಿಲ್ಸಿದೀನವ ಒಬ್ಳೆಯ.
ನಾವ್ಯಾರ ಬರಬೇಡ, ಬರೀ ಬೀರನು ಮಾತ್ರ ಕಳ್ಸ್ದ.
ಏನಪ್ಪ ಫಂಕ್ಷನು?
ಆಯ್ತು ಕಣಪ್ಪ.
ಹ್ಞೂ, ನಮ್ಮೂರಲ್ಲಿ ತಳದಿ ತೆಗ್ದ್ವಲ್ಲ, ತಳದಿ ಹೊತ್ತ ಇದು ಮಾಡ್ದಲ್ಲ, ಅದಕ್ಕೆ ಕಡೆ ಮನೆ ಮಂಜಣ್ಣ ಏನು ಮಾಡಿಲ್ವ ಕೋಳಿ ಪಳಿಯ? ಅಯ್ಯೋ, ಅದಕ್ಕೂ ಯಾರು ಮಂಜಣ್ಣ ಮಾಡ್ತಾರೆ ಕೋಳಿ ಪಳಿಯ? ನಾವೇನು ಕೋಳಿ ತಿಂತೀವ ಮಾಡಕ್ಕೆ? ಕೋಳಿ ತಿನ್ನೋರಾದ್ರೂ ಮಾಡ್ತಾರೆ.
ನೀನ್ ತಂದಿದ್ಯಾ? ಬೋಲ್ತ್ರಂಗ ಅವು.
ಕೇಳಿಸ್ತಾ ಇಲ್ಲ ಕಣ, ನಿಲ್ಸ್ ಮಾತಾಡು.
ಸಂತ್ಗೆ ಹೋಗಿದ್ಲು ತಂದ್ಲೇನು.
ಹ್ಞೂ ಹ್ಞೂ.
ಮಹೇಶ್ ಊಟಕ್ಕೆ ಹೋದ ಹೇಳೋದಲ್ಲ, ನಿಂಟ್ಲಾಕ್ಯಾರಂತವು.
ಏ ನಿಮ್ಮ ಅಪ್ಪ ಇದ್ದಾನೆ, ಸಪೋರ್ಟ್ ಮಾಡಿದ್ರಿ ಮಾವ ನೋಡಿದ್ದಿ ಬಯ್ಯ.
ಏಯ್ ಬಾ ನಣಿಕೆಲ್ಗ. ಅಯ್ಯೋ ಪಾಪ ಬಕೆಟ್ ಎತ್ಕೊಡ. ಏಯ್ ಬರಲ್ಲ, ಕಣ್ತುರ್ಗ್ ಹೋಗೋಣ.
ನಾನ್ ನಿಮ್ಮ ಅಮ್ಮ.
ಆಂಟಿ ಇವೆರಡು ತಕೊಂಡ್ ಒಣ ಹಾಕ್ಬಾರ ಆಂಟಿ.
ಅಯ್ಯೋ, ನಾನು ಚಿಲುಕ್ಸ್ತಾ ಇದ್ರು ಒಣ. ಒಳ್ಳೆ ಬುದ್ಧಿನ ಕಲ್ತೆ ಸುಮ್ಮನೆ. ಕೋಮಿ ಕೋಮಿ ಲಾ ಕೋಮಿ
ಹೋಗಿ ಎಲ್ಕೊಂಬಂದ ಆ ಕಡೆಯಿಂದ ಅದು ಬಿ ಎಂ ಸಿ ಫಸ್ಟ್ ಅಡ್ಡಾಡಲ್ಲ ಅಂತ.
ಲಾ ಕೋಮಲ
ಅಲ್ವಾ? ಏ ರಾಹುಲ್ ಕೊಡ ಅವೆರಡು ಬಕೆಟ್.
ಹಾಲಿನ ಬೆಳಗ್ಗೆನೆ ಇದ.
ಬೆಳ್ದಿಲ್ಲ. ವೆರಿ ಗುಡ್ ಬಂಗಾರ.
ನನ್ರಲ್ಲಿ ಕರೆನ್ಸಿ ಖಾಲಿ ಕಣೇಶ್.
ಅಂಕಲ್
ಏಳ್ನೋ ಇನ್ನು
ಪಾಪ ಇಂತ ಪಾಪ ಅಂತ
ಹ್ಞೂ ಬಲ್ಲ ನಿಂತ್ಕ ಅದ್ರ. ಹಾಯ್ ಭುವನ್. ಹಾಯ್ ಫ್ರೆಂಡ್ಸ್.
ಕೊಡಂಟಿ ಅದೊಂದು ಅರಿತೀನಿ.
ಹ್ಞೂ ತಗೊಳ್ಳಿ ನೋಡಿ.
ಕೆರೆ ಮನಸ, ಕೆರೆ ಮನಸ, I love you ಕೆರೆ ಮನಸ. ಏ ನಮ್ ಕೆರೆ ಮನಸ.
ಜರಮಣ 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 ಜರಮಣ. ಬೈ ರಾಹುಲ ಸುಂದ್ರ, ನಾನು ನಾನು ಮುಟ್ಬೇಕು ಅಂದೈತೆ. ಏಯ್, ನನ್ನನ್ನು ಏಯ್, ನಿನ್ನೆಲ್ಲ ಮುಟ್ಟು ಅಂತಿದ್ದು. ರಾಹುಲ, ಏಯ್, ನನ್ನನ್ನು ಮುಟ್ಟು ಅಂತಿದ್ದು ರಾಹುಲ್. ರಾಹುಲ, ಇಲ್ಲಿ ನೋಡು, ನೋಡು, ಇಲ್ಲಿ ನೋಡು, ತಿರುಗಿ ನೋಡು.
ಹಾಂ,
ಅರೆ ಮುಟ್ಟುಗಂಡಿ. ಏ ರಾಹುಲ, ನಿನ್ನ ರಾಹುಲ್ ಮುಟ್ಟು ಅಂದಿತ್ತು. ಯಪ್ಪ, ಯಪ್ಪ, ಯಪ್ಪ. ಲೇ ಸುಮ್ನಿರು, ಇಬ್ರದ್ದು ಕಾಣಿಸುತ್ತೆ, ಒಬ್ರದೇ ಮುಟ್ಬೇಕಿತ್ತು ನಾ. ಓ, ಇಬ್ರದೇ ಮುಟ್ಬೇಕಿತ್ತು ನಾ.
ಅವರಿಬ್ರು ಕಿತ್ತಾಡ್ತವ್ರೆ ಫ್ರೆಂಡ್ಸ್, ನಾನು ಮುಟ್ಬೇಕು ನಾನು ಮುಟ್ಬೇಕು ಅಂತ.
ಓಯ್ ಸುಮ್ನಿರು ರಾಹುಲ, ಇಬ್ರು.
ಏ ಕಿತ್ತಾಡ್ಬಾರ್ದು, ಸುಮ್ಮನೆ ಆಟಾಡ್ರಿ. ರಾಹುಲಿ ರಾಹುಲಿ
ಗುದ್ದುತ್ತೆ ನನ್ನನ್ನು ಗುದ್ದ. ನೀನೇನ್ ನಮ್ಮ ಮನೆನಾ? ನಿಂದು ಬೇರೆ ಮನೆ. ಬಂಗಾರಿ ನನ್ನಿನ ಮಜ್ಜಿ ಮುತ್ತು ಬಂಗಾರಿ ಅನ್ನು ಮುತ್ತು ಬಂಗಾರಿ. ಲೇ, ನೀ ಕೊಡ್ತೀನಿ ನೋಡ್ ಕೂಸು. ನಂತಕ್ಕೆ ಬರ್ತಿರೋ ತೀರ್ಥಕಲ್ಲ. ಓಯ್, ನಂತ ಹೆಂಗ್ ಮುಟ್ಟಿಸ್ಕೊತ ನೋಡು. ರಾಹುಲ ಸುಮ್ನಿರೋ ರಾಹುಲ, ನಾನು ಮುಟ್ತೀನಿ. ಅವ್ನ್ ಕೋಮಿತ ಕೋಬೇಡ, ಅವ್ನ್ ಕಿತಪತಿ ಕಿಡೋಳ. ಸುಮ್ಮನೆ ಅಲ್ಲಿ ಇಡೆ ನೋಡು, ಆಯ್ತಾ? ಆಯ್ತೇನ್ ಕೋಮಿ?
ಹಾಯ್ ಫ್ರೆಂಡ್ಸ್ ಅಂಚಿನು.
ಹಿಂಗನ್ನು ಹಿಂಗನ್ನು. Hi friend, hi friend.
ನೀನನ್ನು Rahul hi friends. ಇಲ್ಲನು ರಾಹುಲ್, ಇಲ್ಲಿ ಇಲ್ಲಿ.
ಅಲ್ಲಲ್ಲ, ಇಲ್ಲಿ ಅಲ್ಲಲ್ಲ, ಇಲ್ಲಿ.
ಅದೇ ರಾಹುಲು, ಇಲ್ಲನು ನೀನು ನೀನನು ನೀ ನೀನನ್ನು ರಾಹುಲು.
ಇದ್ರ ಕೆರೆ ಮನಸ್ಸ ಆಸ ಏನಲ್ಲ, ಕೆರೆ ಮನಸ್ಸ ನಂದು. ಅಮ್ಮ ಅಮ್ಮ ಅಮ್ಮ, ತುದಿ ಕೊಂಡ್ ಅಲ್ಲ ಅತ್ತಿಗೆ ಹೋಗ್ಬಿಡ್ತಾರ.
ಹ್ಞೂ ಹೇಳು ಹೇಳು ಹಂಗೆ. ಏ
I love you ಬೇರೆ ಮನಸ್ಸ. I love you. ನನ್ನ ಹೆಸರು ರಾಹುಲ್.
ಹ್ಞೂ
ಚೆನ್ನಾಗಿ ಗೊತ್ತಾ?
ಹೇಳು
ಅದೇ ನಾನು ನಾನು ಬುಸ್ಕೊ.
ಹೇಳು, my name is Rahul ಅಂತ. ನೀನು ಬಿಡಿಸ್ಬೇಡ, ನೀನು ಹೇಳು,
ಅಯ್ಯೋ ಕಲ, ನಾನು ಬುಸ್ತೀನಿ.
ಬಿಡಿಸ್ಬೇಡ, ಹೇಳು ನೀನು.
ನೋಡೋಣ ಹೆಂಗ್ ಬರ್ದಿದಿ. ನನ್ನ ಮಗ ಹೆಂಗ್ ಬರ್ದೈತೆ. ಇಲ್ಲಿ ತಮ್ಮ ಕಾಣಲ್ಲ ನನ್ನ ಕಣ್ಣು.
ದರ್ಶನ್ ಹಾಕಿಕೊಂತೀಯ ಕೂತ್ಕೊಂಡಾಗ
ತಮ್ಮ ತೋರಿಸ್ತೀನಿ, ಬರ್ಕೊಡ್ತೀನಿ ತಮ್ಮ.
ಹೆಂಗ್ ಗೊತ್ತಾ?
ನಾನೇ ಫೇಸ್ಬುಕ್ಕಲ್ಲ ಫೇಸ್ಬುಕ್ಕಲ್ಲಿ ನಾನೇ ಹುಡುಕಿ ಹಾಕಿದ್ದೀನಿ.
ನಾನೇ ಬರ್ಕೊಡ್ತೀನಿ ತಮ್ಮ.
ಕೊನೆಗೆ ನಿಶು ನೋಡ್ತೀನಿ, ನಿಶು ಅದೇ ಸ್ಟೇಟಸ್ ಹಾಕಿವ್ನಿ.
ಬರಲ್ಲ.
ಅಯ್ಯೋ ಬಿಳಿಯಣ್ಣ, ನಾನು ಅದೇ ಸ್ಟೇಟಸ್ ಹಾಕಿದ್ದೀನಿ, ನಿಶುದು ಅದೇ ಸ್ಟೇಟಸ್ ಹಾಕಿ ವೈಟ್ ಸೀರೆ ಚಾಮುಂಡೇಶ್ವರಿ ಅಂದೆ. ನಂದು ಫೇಸ್ಬುಕ್ ಓಪನ್
ಹೆಂಗ್ ಗೊತ್ತಾ? ಹಿಂಗೆ ಹಿಂಗ್ ಹೊಡ್ಬಿಟ್ಟು, ಅದೇ ಹಂಗಲ್ಲ, ಹಿಂಗ್ ಬರ್ಬಿಟ್ಟು
ಎಲೆ ಹಾಕೈತೀನಿ ಫ್ರೆಂಡ್.
ಹಾ, ತಿದ್ದುತ್ತೀಯ? ಆ
ಹಿಂಗ್ ಬರ್ ಹಿಂಗೊಂದ್ ಹಾಕ್ಬಿಟ್ಟು
ಜ್ಯೋತಣ್ಣೆ ನೋಡಿಲ್ಲ,
ಆ
ಹಿಂಗೊಂದ್
ದರ್ಶನ್ ಹಾಕೊಂಡ
ಆ
ಹಾಕ್ಬಿಟ್ಟು ಹಿಂಗೆ
ಹಾಕ್ತೀನಿ ನಾನು.
ನಾವೇ ತೋರಿಸ್ತೀನಿ ತಮ್ಮ ನಾನು. ಬರ
ನಾನೀಗ ವಾಟ್ಸಪ್ಪಿಗೆ ತಲೆನೇ ಕಟ್ಕೊಳ್ಳಲ್ಲ.
ಹಂಗ
ಉಗುಳಾಕ್ಬಾರ್ದು ಸ್ಲೇಟ್ಗೆ, ಇದ್ದೆತ್ತಲ್ಲ.
ವಾಟ್ಸಪ್ಪಿಗೆ ಯೂಟ್ಯೂಬಲ್ಲಿ ಯಾವಾಗ ಯೂಟ್ಯೂಬ್ ನೋಡ್ಕೊಂಡು
ಏನು
ಹ್ಮ್ ಹ್ಮ್ ಹಚ್ಬಾ ಹಚ್ಬಾರ್ದು ಗೊಜ್ಜೆ ಉಗುಳಾಕ್ಬಾರ್ದು.
ಕುಕ್ಕತ್ತೀನ, ವಾಟ್ಸಪ್ಪಿಗೆ ನೋಡೋದಿಲ್ಲ.
ತಮ್ರ ಹೇಳಿ ತೋರಿಸ್ತೀನಿ ತಮ್ಮ ಬರ್ದು. ನಿನ್ನಂಗೆ ಬರ್ದು ತೋರಿಸ್ತೀನಿ ತಮ್ರ ನಾನು. ನನಗೆ ಗೊತ್ತವೇನು?
ನಾನ್ ನಾನೇ ಕೊಡ್ತಾನ, ಅಜ್ಜಿ ಕೊಡ್ತಾನ ನೋಡೋಣ ಯಾಕೆ.
ಏ ನಾ ನನಗೆ ಕೊಡ್ತೀನಿ ನನ್ನ ಮಗ. ನೋಡೋಣ ಯಾರಿಗೆ ಕೊಡ್ತೀನಿ.
ಮಮ್ಮಿ ಹೆಂಗ್ ಗೊತ್ತಾ? ಹಿಂಗೆ ಮಮ್ಮಿ ಹೆಂಗ್ ಗೊತ್ತಾ? ಹಿಂಗ ಹಿಂಗ ಹಾಕ್ಬಿಟ್ಟು
ಕೊಡಿ, ಬರಿತೀನಿ ನಾನು.
ಮಾಮ ಹೆಂಗ್ ಗೊತ್ತಾ? ನಾನು ತೋರ್ಸ್ಕೊಡ್ತೀನಿ ತಡಿ ಮಮ್ಮಿ, ತಡಿ, ನಾನು ತೋರ್ಸ್ಕೊಡ್ತೀನಿ ಮಾಮ.
ಓದ್ತೆ, ಆಮೇಲೆ ಬರಿ ಅಂತ ಈ ಕಡೆ ನೋಡಿ.
ಹ್ಮ್, ಈಗ ಒಂದ್ ಗೀಟ ಹಿಂಗ್ ಗೀಟ್, ಅಯ್ಯೋ ಬರಪ್ಪ.
ನೀನು ಹಾಕೊಳ್ಳೋದನೇ? ಹಾಯ್, ನೀನು ಹಾಕೊಳ್ಳೋದು
ಹಿಂಗ ಹಾಕ್ಬಿಟ್ಟು ಹಿಂಗ್ ಗೀಟ, ಹಿಂಗೆ ಈಗ ಒಂದ್ ಗೀಟ ಹಾಕ್ಬಿಟ್ಟು
ಹ್ಮ್.
ಯಾರ ಕಣೆ
ಒಂದು ಕಳ್ಸು ಒಂದ್ಸಲ. ಒಂದು ಎರಡು ಬರ್ಕೊಡ್ತೀನಿ. ಪ್ಲೀಸ್ ಪ್ಲೀಸ್, ಒಂದು
ಇಲ್ಗೊಂದು ಇಲ್ಗೊಂದು ಇಲ್ಗೊಂದು.
ಗಂಡಸ್ನಂಗ ಆಡಾಡ್ತಾಳಲ್ಲ ಅಮ್ಮ, ಅವಳ ಜೊತೆ ಫೋಟೋ ಹಾಕಿದ್ದ ಕಣೆ.
ಒಂದು
ಸಾಂಬಾರ್ ಕೊಬ್ಬ.
ಒನ್ ಹೇಳು.
One two seven eight nine
One two three four five six eight nine ten.
seven three four five seven eight nine.
ಆ ಸಿಕ್ಸ್ ಆದ್ಮೇಲೆ seven ಕಾಣಲ್ಲಪ್ಪ.
Rahul
ಸಾಕು ಕೊಡು.
ತಡಿ, ರಾಹುಲ್ ಅಂತ ಬರ್ತೀನಿ.
ಕೊಡಲೆ.
ಬಿಡ್ಸಕ್ಕಂತರು ಹೋದ. ಹಾಂ.
ಯಾಕೋ?
ಮುಟ್ಟಾಕ್ತಾರ.
ಮುಗ್ದೋಯ್ತಾ?
ವಾ.